ಈಗ ಮುಂದಿನ ಹಂತದಲ್ಲಿ ಏನಾಗುತ್ತೆ? ಸದ್ಯ ಪ್ರಕರಣದ ತನಿಖೆ ಹೇಗೆ ನಡೀತಾ ಇದೆ? ಪ್ರಜ್ವಲ್ ಈಗ ಮರಳಿ ಬರ್ತಾ ಇದ್ದಾಗೆ ನೆಕ್ಸ್ಟ್ ಏನಾಗುತ್ತೆ ಅಂತ?
ರಾಘವೇಂದ್ರ, ಏನು ಈಗ ಈ ಒಂದು ಪ್ರಕರಣಕ್ಕೆ ಈಗ ಮತ್ತೆ ಮರು ಜೀವ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ಪ್ರಮುಖ ಆರೋಪಿಯಾಗಿದ್ರು. ಯಾಕಂದ್ರೆ ಇಡೀ ಪ್ರಕರಣ ಅವರ ವಿರುದ್ಧವೇ ಒಂದು ಸುತ್ತುವರೆದಿದ್ರಿಂದ ಆರೋಪಿ ಇಲ್ಲದೆ ಇದುವರೆಗೂ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ರು. ಆದ್ರೆ ಈಗ ಪ್ರಜ್ವಲ್ 31ನೇ ತಾರೀಕು ಬರ್ತಾ ಇರೋದ್ರಿಂದ ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ಬಹುಮುಖ್ಯವಾಗಿ ರೆಕಾರ್ಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅವರ ಹೇಳಿಕೆಯನ್ನು ದಾಖಲು ಮಾಡಬೇಕಾಗುತ್ತೆ. ಇಷ್ಟು ದಿನ ಸಂತ್ರಸ್ತರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿ ಒಂದು ಚಾರ್ಜ್ ಶೀಟ್ ತಯಾರು ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಮತ್ತೆ ಇದೇ ವೇಳೆ ಏನು prajwal revanna ಬರ್ತಾರಾ ಇಲ್ವೋ ಅನ್ನೋ ಒಂದು ಏನು ಕೆಲವು ಕುತೂಹಲ ಅಂಶಗಳು ಕೂಡ ಇದ್ವು. ಇದರ ಆಧಾರದ ಮೇಲೆ ನ್ಯಾಯಾಲಯಕ್ಕೆ ಒಂದು ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟ್ ಅನ್ನು ಕೂಡ ಏನು ಸಲ್ಲಿಕೆ ಮಾಡೋದಕ್ಕೆ ಬೇಕಾದ ಒಂದು ಕೆಲವು ತಯಾರಿಗಳನ್ನು ಕೂಡ SIT ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗ ಖುದ್ದು prajwal revanna ಅವರೇ ಒಂದು ಬರೋದಕ್ಕೆ ಒಂದು ಮುಂದಾಗಿರೋದ್ರಿಂದ ಈ ಒಂದು ಪ್ರಕರಣಕ್ಕೆ ಈಗ ಹೊಸ ತಿರುವು ಸಿಕ್ಕಿದೆ. ಮತ್ತೆ ಮತ್ತಷ್ಟು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಬೇಕಾದಷ್ಟು ಒಂದು ಸಾಕಷ್ಟು ಅಂಶಗಳು ಕೂಡ ಈಗ SIT ಅಧಿಕಾರಿಗಳ ಕೈಗೆ ಸಿಗ್ತಾ ಇರೋದು. ಏನು ಈಗ ಆರೋಪಿಯನ್ನ ವಶಕ್ಕೆ ಪಡೀತಾರೆ, ನಂತರ ಆತನನ್ನು ವಿಚಾರಣೆ ಮಾಡ್ತಾರೆ, ಮತ್ತೆ ಬಂಧನ ಪ್ರಕ್ರಿಯೆಗಳು ಸಾಕಷ್ಟು ಒಂದು ಈಗ ಕೆಲಸಗಳೀಗ SIT ಮುಂದೆ ಎದುರಾಗುತ್ತೆ. ನಂತರ ಏನು 1 to 1 ಏನು ವಿಚಾರಣೆ ಕೂಡ ಮಾಡಬಹುದು. ಯಾರಿಗಾದ್ರೂ ಅನುಮಾನ ಇದ್ದಲ್ಲಿ ಅಥವಾ ಯಾರ ಮೇಲೆ ಆದ್ರೂ ದೌರ್ಜನ್ಯ ಎಸಗಿರುವಂತಹ ಒಂದು ಆರೋಪಗಳು ಕಂಡು ಬಂದಲ್ಲಿ ಅಂತವರ ವಿರುದ್ಧ ಒಂದು 1 to 1 ಒಂದು ಮುಖಾಮುಖಿ ವಿಚಾರಣೆ ಕೂಡ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಆದ್ರಿಂದ ಈಗ ಈ ಒಂದು ಪ್ರಕರಣಕ್ಕೆ ಒಂದು ಹೊಸ ಒಂದು ಹುಟ್ಟು ಸಿಗ್ತಾ ಇದೆ ಅಂತ ಹೇಳ್ಬೇಕಾಗುತ್ತೆ. ಈಗ SIT ಅಧಿಕಾರಿಗಳು ಆತನನ್ನ ಮತ್ತೆ ಏನು ತಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಂತೆ ತಮ್ಮ ವಶಕ್ಕೆ ಪಡ್ಕೊಳ್ತಾರೆ, ಮತ್ತೆ ಹೆಚ್ಚಿನ ವಿಚಾರಣೆ ಮಾಡ್ತಾರೆ. ಬಹು ಮುಖ್ಯವಾಗಿ ಆತ ಬಳಕೆ ಮಾಡಿರುವಂತಹ ಮೊಬೈಲ್ ಫೋನ್ ಏನಿದೆ ಆ ಒಂದು ಮೊಬೈಲ್ ಫೋನ್ ಅನ್ನ ಪತ್ತೆ ಮಾಡಬೇಕಾಗುತ್ತೆ. ಅದು ಎಲ್ಲಿದೆ ಮತ್ತೆ ರೆಕಾರ್ಡ್ ಮಾಡಿರುವಂತಹ ಒಂದು ವಿಡಿಯೋಗಳು ಆ ಒಂದು ಮೊಬೈಲ್ ನಲ್ಲಿ ಇದೆಯಾ ಇಲ್ವಾ, ಡೆಲೀಟ್ ಆಗಿದೆಯಾ ಅಥವಾ ಮೊಬೈಲ್ ನಾಶ ಆಗಿದೆಯಾ ಅನ್ನೋದನ್ನ ಈಗ SIT ಅಧಿಕಾರಿಗಳು ಪತ್ತೆ ಮಾಡಿ ಆತನಿಂದಲೇ ಒಂದು ಹೇಳಿಕೆಯನ್ನು ಕೂಡ ಪಡ್ಕೊಳ್ಬೇಕಾಗುತ್ತೆ. ರಾಘವೇಂದ್ರ.
ಧನ್ಯವಾದಗಳು ಮುನಿರಾಜ್. ಮತ್ತು ಅದೇ ರೀತಿಯಾಗಿ ಜಾಯ್ನ್ ಆಗಿ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಂತ ಎಲ್ರಿಗೂ ಕೂಡ ಧನ್ಯವಾದಗಳು. ನಾವು ನೋಡ್ತಾ ಇದ್ವಿ prajwal revanna ಪ್ರಕರಣ ಇದೆಯಲ್ಲ, ಒಬ್ಬ ಸಂಸದನ ವಿರುದ್ಧ, ಹಾಲಿ ಸಂಸದನ ವಿರುದ್ಧ ಕೇಳಿ ಬಂದಂತ ಅತ್ಯಂತ ಹೀನತರವಾಗಿರ್ತಕ್ಕಂಥ ಆರೋಪಗಳನ್ನ ಹೊತ್ತಂತದ್ದು prajwal revanna. ಕರ್ನಾಟಕದ ಇತಿಹಾಸದಲ್ಲೇ ಯಾವುದೇ ಸಂಸದನ ವಿರುದ್ಧ ಕೂಡ ಇಷ್ಟು ಕೀಳು ಮಟ್ಟದ, ಇಷ್ಟು ಹೀನವಾಗಿರ್ತಕ್ಕಂಥ ಆರೋಪವನ್ನ ಹೊರಿಸಲಾಗಿರ್ಲಿಲ್ಲ, ಆರೋಪವನ್ನ ಹೊತ್ತಿರ್ಲಿಲ್ಲ. ಅದಕ್ಕೆ ಸಂಬಂಧಪಟ್ಟಿದ್ದು ಆ ವಿಡಿಯೋಗಳು, ಪೆನ್ ಡ್ರೈವ್ ನಲ್ಲಿ ಇದ್ದಂಥ ವಿಡಿಯೋಗಳು, ಮೊಬೈಲ್ನಲ್ಲಿ ತಾನೇ ರೆಕಾರ್ಡ್ ಮಾಡಿಕೊಂಡಿದ್ದಾನಂತಕ್ಕಂತಹ ವಿಡಿಯೋಗಳು, ಆ ಸಂಬಂಧವಾಗಿ ಆತನ ವಿರುದ್ಧ ತನಿಖೆ ನಡೀತಾ ಇದೆ. ಈಗ ವಿದೇಶಕ್ಕೆ ಎಸ್ಕೇಪ್ ಆದಂತ ಆರೋಪ ಕೂಡ ಇತ್ತು. ಈಗ ಮರಳಿ ಬರೋದಾಗಿ ವಿಡಿಯೋವನ್ನ ಕೂಡ prajwal revanna ರಿಲೀಸ್ ಮಾಡಿರುವಂತದ್ದು.
ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ಏನು 26ನೇ ತಾರೀಕು ಚುನಾವಣೆ ನಡೀತು. 26ನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. SITನೂ ಕೂಡ ರಚನೆ ಆಗಿರಲಿಲ್ಲ. ಈ 26ನೇ ತಾರೀಕು ನಾನು ಫಾರಿನ್ಗೆ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. 3-4 ದಿನದ ನಂತರ ನಾನು ಯೂಟ್ಯೂಬ್ ನೋಡುವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡುವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ SITನೂ ಕೂಡ ಏನು ಒಂದು ನೋಟಿಸ್ ಕೊಡುವಂಥ ಕೆಲಸ ಮಾಡ್ತು. ಆ SIT ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು 7 ದಿನ ಸಮಯ ಅವಕಾಶ ಕೇಳಿದ್ದೆ. ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನು ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂಥ ಕೆಲಸನ ಮಾಡ್ತೀನಿ. ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ 31ನೇ ತಾರೀಕು ಶುಕ್ರವಾರ ನಾನು SIT ಮುಂದೆ ಬರ್ತೀನಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.